ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ದೂರವಾಣಿ ಸಂಪರ್ಕದಲ್ಲಿ ನಮ್ಮೊಂದಿಗೆ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಇಂದು ಕೇಂದ್ರ ಭೂ ಸಾರಿಗೆ ಮಂತ್ರಾಲಯದ ಸಚಿವ ನಿತಿನ್ ಗಡ್ಕರಿ ಅವರನ್ನ shivamogga ಸಂಸದ BY Raghavendra ಅವರು ಭೇಟಿ ಮಾಡಿದ್ದಾರೆ. ಭೇಟಿಯಾಗಿ agumbe ಘಾಟಿ ರಸ್ತೆ ಯೋಜನೆಗೆ ಸಂಬಂಧಿಸಿದಂತೆ ಮಾತನಾಡಿದ್ದಾರೆ. ಈ ಕುರಿತ ಹೆಚ್ಚಿನ ಮಾಹಿತಿ ಏನಿದೆ?
ನಂದಿನಿ, shivamogga ಸಂಸದ BY Raghavendra ಅವರು ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರನ್ನ ಭೇಟಿ ಮಾಡಿ ಒಟ್ಟು 5 ಹೆದ್ದಾರಿ ಯೋಜನೆಗಳ ಒಂದು ಮನವಿಯನ್ನ ಸಲ್ಲಿಸಿದ್ದಾರೆ. 5 ಹೆದ್ದಾರಿ ಯೋಜನೆಗಳು ಆದಷ್ಟು ಶೀಘ್ರವಾಗಿ ಜಾರಿಗೆ ಬರಬೇಕು ಅಂತೇಳಿ. ಈ ಹಿನ್ನೆಲೆಯಲ್ಲಿ ನಿತಿನ್ ಗಡ್ಕರಿ ಅವರು ಸಕಾರಾತ್ಮಕವಾದಂತ ಒಂದು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ವಿಸ್ತೃತ ಯೋಜನಾ ವರದಿಯನ್ನ ತಯಾರು ಮಾಡ್ಲಿಕ್ಕೂ ಸಹ ಸೂಚನೆ ಕೊಟ್ಟಿದ್ದಾರೆ. ಇದಕ್ಕಾಗಿ ಸಮಾಲೋಚಕರ ಸಮಿತಿಯನ್ನ ಮಾಡಿ ಅಂತಲೂ ಸಹ ಹೇಳಿದ್ದಾರೆ. ಆದ್ರೆ ಇದರಲ್ಲಿ ಬಹಳ ಪ್ರಮುಖವಾಗಿ ಕಂಡು ಬರ್ತಕ್ಕಂಥದ್ದು agumbe ಘಾಟಿಗೆ ಸುರಂಗ ಮಾರ್ಗ ನಿರ್ಮಾಣ. ಈ ನಿರ್ಮಾಣ ಬಗ್ಗೆ ಸುಮಾರು ವರ್ಷಗಳಿಂದ ಚರ್ಚೆ ನಡೀತಾ ಇತ್ತು. ಚುನಾವಣೆಗಿಂತ ಮುಂಚೆ ಈ ಬಗ್ಗೆ ಒಂದು ಯೋಜನಾ ವರದಿಯನ್ನ ತಯಾರು ಮಾಡ್ಲಿಕ್ಕೆ ನಿತಿನ್ ಗಡ್ಕರಿ ಅವರು ಸೂಚನೆ ಕೊಟ್ಟಿದ್ರು. ಒಟ್ಟು 12 ಕಿಲೋಮೀಟರ್ಗಳ ಸುರಂಗ ಮಾರ್ಗ ಇದು. ಮೇಗರವಳ್ಳಿಯಿಂದ ಆರಂಭವಾಗಿ ಸೋಮೇಶ್ವರದಲ್ಲಿ ಎಂಡ್ ಆಗುತ್ತೆ. ಈಗ agumbe ಘಾಟಿನಲ್ಲಿ ಬಹಳಷ್ಟು ಸಾರಿ, ಅದರಲ್ಲೂ ಮಳೆಗಾಲದಲ್ಲಿ ರಸ್ತೆ ಸಂಚಾರ ಕಡಿತ ಆಗ್ತಾ ಇತ್ತು, ಭಾರಿ ವಾಹನಗಳ ಸಂಚಾರ ಕಷ್ಟ ಆಗ್ತಾ ಇತ್ತು. ಅದೇ ಆಂಬುಲೆನ್ಸ್ಗಳ ಓಡಾಟ ಆಗಲಿ ಬೇರೆ ವಾಹನಗಳಾಗ್ಲಿ ಓಡಾಟ ಸಮಸ್ಯೆ ಆಗ್ತಾ ಇತ್ತು. ಈ ಹಿನ್ನೆಲೆಯಲ್ಲಿ ಸುರಂಗ ಮಾರ್ಗ ಮಾಡಬೇಕು ಅಂತಕ್ಕಂಥ ಬೇಡಿಕೆ ಬಹಳ ದಿನಗಳಿಂದ ಇತ್ತು. ಅದಕ್ಕೆ ಕೇಂದ್ರ ಸರ್ಕಾರ ಈಗ ಆಲ್ಮೋಸ್ಟ್ ಒಪ್ಪಿಗೆ ಕೊಟ್ಟಿದೆ. ಈ ಹಿನ್ನೆಲೆಯಲ್ಲಿ ಈ ಹಿಂದಿನ 2 ಕೋಟಿ ರೂಪಾಯಿಗಳನ್ನ ಬಿಡುಗಡೆಯನ್ನು ಸಹ ಮಾಡಿತ್ತು, ಈ DPR ನ ಸಿದ್ಧ ಮಾಡ್ಲಿಕ್ಕೆ, ಒಂದು ವಿಸ್ತೃತ ಯೋಜನಾ ವರದಿನ ಸಿದ್ಧ ಮಾಡ್ಲಿಕ್ಕೆ. ಹಾಗಾಗಿ ಈಗ ಮತ್ತೆ ಸಂಸದ BY Raghavendra ಅವರು ನಿತಿನ್ ಗಡ್ಕರಿ ಅವರನ್ನ ಭೇಟಿ ಮಾಡಿ ಈ ಯೋಜನೆ ಬಗ್ಗೆ ಒಂದು ಮನವಿಯನ್ನ ಸಲ್ಲಿಸಿದ್ದಾರೆ. ಇದನ್ನ ಅನುಷ್ಠಾನ ಆಗಲಿಕ್ಕೆ ಆದಷ್ಟು ಬೇಗ ಒಪ್ಪಿಗೆಯನ್ನು ಕೊಡಬೇಕು, ಕಾರ್ಯರೂಪಕ್ಕೆ ಆಗುವಂಗೆ ಮಾಡಬೇಕು ಅಂತೇಳಿ. ಈಗ ಅದು ಸೋಮೇಶ್ವರ ಅಭಯಾರಣ್ಯ ಇರೋದ್ರಿಂದ ಆ ಭಾಗದಲ್ಲಿ ಹಲವು ಅನುಮತಿಗಳ ಅಗತ್ಯ ಇರುತ್ತೆ. ಬಹಳ ಮುಖ್ಯವಾಗಿ ಪರಿಸರ ಇಲಾಖೆ ಅಗತ್ಯ ಅನುಮತಿ ಬೇಕು, ಅರಣ್ಯ ಇಲಾಖೆ ಅನುಮತಿ ಬೇಕು. ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಮುಖ್ಯವಾದ ಒಂದು ಪಾತ್ರವನ್ನು ವಹಿಸಬೇಕಾಗುತ್ತೆ. ಒಟ್ಟು 3,000ರಿಂದ 3,500 ಕೋಟಿ ರೂಪಾಯಿಯಷ್ಟು ಈ ಯೋಜನೆಗೆ ವೆಚ್ಚ ಆಗ್ಬಹುದು ಅಂತ ಒಂದು ನಿರೀಕ್ಷೆ ಇದೆ. ಮೇಗರವಳ್ಳಿಯಿಂದ ಆರಂಭವಾಗುವಂತ 4 ಪಥದ ಸುರಂಗ ಮಾರ್ಗ ಏನಿದೆ ಅದು ಸೋಮೇಶ್ವರದವರೆಗೂ ಸಾಗುತ್ತೆ. ಪೂರ್ತಿ ಆ ಗುಡ್ಡದ ಒಳಭಾಗದಲ್ಲೇ ಸಾಗಿ ಮತ್ತೆ ಆ ಘಾಟಿಯಲ್ಲಿ ಸುರಂಗ ಮಾರ್ಗ ಅಂತ ಅಂದ್ರೆ ಅದು ಕೆಳಮುಖವಾಗಿ ಮತ್ತೆ ಮೇಲ್ಮುಖವಾಗಿ ಚಲಿಸಬೇಕು. ಇದೊಂದು ಸರಳವಾದ ಒಂದು ಸಮಾನಾಂತರವಾದ ಭೂಮಿಯಲ್ಲಿ ಸಾಗುವಂತ ಸುರಂಗ ಮಾರ್ಗ ಅಲ್ಲ ಇದು, ಘಾಟಿ ರಸ್ತೆಯಲ್ಲಿ ಸಾಗುವಂತ ಸುರಂಗ ಮಾರ್ಗ. ಈ ಹಿನ್ನೆಲೆಯಲ್ಲಿ ಬಹಳಷ್ಟು ವಿಸ್ತೃತ ಯೋಜನಾ ವರದಿ ಬೇಕಾಗುತ್ತೆ. ಅದರ ಸಾಧಕ ಬಾಧಕಗಳ ಬಗ್ಗೆ ಯಾವ ರೀತಿ ಮಾಡಬೇಕು, ಯಾವ ರೀತಿ ಇರುತ್ತೆ, ಅದೆಲ್ಲದರ ಬಗ್ಗೆ ಒಂದು ಸಮಾಲೋಚಕರ ಒಂದು ಸಮಿತಿಯನ್ನು ಮಾಡಿ ವರದಿಯನ್ನ ಪಡಿಬೇಕಾಗುತ್ತೆ. ಈ ಹಿನ್ನೆಲೆಯಲ್ಲಿ ಒಂದು ಮಹತ್ವದ ಬೆಳವಣಿಗೆ ಆಗಿದೆ. ಈಗ BY Raghavendra ಅವರು ಸಚಿವರನ್ನ ಭೇಟಿಯಾಗಿ ಈಗ ಆ ಯೋಜನೆಗೆ ಕಾರ್ಯರೂಪಕ್ಕೆ ಕೊಡುವಂತೆ ಒಂದು ಮನವಿಯನ್ನ ಮಾಡಿದ್ದಾರೆ. ಹಾಗಾಗಿ ಈಗ ಸಮಾಲೋಚಕರ ಸಮಿತಿ ರಚನೆಯಾಗಿ ಒಂದು DPR ಸಿದ್ಧ ಆಗಿ ಮುಂದಿನ ಹಂತಗಳ ಕಾರ್ಯಯೋಜನೆ ಆಗ್ಬೇಕಾಗಿದೆ ನಂದಿನಿ.
ಹಾಗೇನೆ ಸುರಂಗ ಮಾರ್ಗ ಯೋಜನೆಗೆ ಪರಿಸರವಾದಿಗಳ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಯೋಜನೆಗೆ ಗ್ರೀನ್ ಸಿಗ್ನಲ್ ಏನಾದ್ರೂ ಸಿಕ್ಕಿದ್ರೆ ಪರಿಸರವಾದಿಗಳು ಉಗ್ರ ಹೋರಾಟ ಮಾಡುವಂತಹ ಸಾಧ್ಯತೆಗಳಿದೆ ಅಲ್ವಾ?
ನಂದಿನಿ, ಪರಿಸರವಾದಿಗಳು ಈ ಯೋಜನೆಗೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಬಂದಿದ್ದಾರೆ. ಯಾಕಂದ್ರೆ agumbe ಒಂದು ಜೀವ ವೈವಿಧ್ಯ ತಾಣ, ಪಶ್ಚಿಮ ಘಟ್ಟದ ಈ ಭಾಗ ಏನಿದೆ agumbe, ಇಲ್ಲಿ ಮಳೆಕಾಡುಗಳು ಒಂದು ತಾಣ ಇದು, ಮತ್ತೆ ಕಾಳಿಂಗ ಸರ್ಪಗಳ ತಾಣವೂ ಸಹ ಹೌದು, ಮತ್ತೆ ತುಂಬಾ ಜೀವ ವೈವಿಧ್ಯ ಇರ್ತಕ್ಕಂತ ಒಂದು ಜಾಗ ಅದು, ಬಯೋಲಾಜಿಕಲ್ ಹಾಟ್ಸ್ಪಾಟ್ ಅಂತ ಹೇಳ್ತಾರೆ. ಹಾಗಾಗಿ ಪರಿಸರವಾದಿಗಳು ಇಲ್ಲಿ ಸುರಂಗ ಮಾಡೋದ್ರಿಂದ ಬೇರೆ ತರದ ಸಮಸ್ಯೆಗಳು ಕ್ರಿಯೇಟ್ ಆಗ್ಬೋದು, ಹಾಗಾಗಿ ಇದು ಬೇಡ ಅಂತೇಳಿ ಅವ್ರು ಹೇಳ್ತಾ ಇದ್ದಾರೆ. ಯಾಕಂದ್ರೆ ಈ ಹಿಂದೆ ಕಳಸಾ ಬಂಡೂರಿ ಒಂದು ನಾಲೆ ಸುರಂಗ ಅಂದ್ರೆ ರಸ್ತೆ ಇಲ್ಲ, ಅದು ನೀರು ಸಾಗುವಳಿಕೆ ಮಾಡಿದಂತ ಒಂದು ಸುರಂಗ ಏನಿತ್ತು. ಈ ಕಾರಣದಿಂದ ಸುತ್ತಮುತ್ತಲ ಪ್ರದೇಶಗಳು ಅಂತರ್ಜಲ ಕೊರತೆಯಿಂದ ಬಳಲ್ತಿದ್ವು, ರೈತರಿಗೆ ಬಹಳ ಸಮಸ್ಯೆ ಆಗಿತ್ತು. ಈ ನಿಟ್ಟಿನಲ್ಲಿ ಆ ಕಾಡಿನಲ್ಲಿ ಅಂತ ಜೀವ ವೈವಿಧ್ಯತಾ ತಾಣ ಆಗಿರ್ತಕ್ಕಂಥ ಆಗುಂಬೆನಲ್ಲಿ ಒಂದು ಚತುಷ್ಪಥ ಸುರಂಗ ಮಾರ್ಗ ನಿರ್ಮಾಣ ಮಾಡೋದ್ರಿಂದ ಪರಿಸರಕ್ಕೆ ಹಾನಿ ಆಗ್ಬೋದು ಅಂತ ಹೇಳಿ ಪರಿಸರವಾದಿಗಳ ಒಂದು ಆತಂಕ ಆಗಿದೆ. ಈ ಹಿನ್ನೆಲೆಯಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಮನವಿಗಳನ್ನು ಕೊಟ್ಟಿದ್ದಾರೆ, ಈ ಯೋಜನೆ ಬೇಡ ಅಂತಾನೆ ಹೇಳ್ತಾ ಇದ್ದಾರೆ. ಆದ್ರೆ ಪರಿಸರ ಇಲಾಖೆ ಇದ್ರ ಬಗ್ಗೆ ಕೂಲಂಕಷ ಅಧ್ಯಯನ ಮಾಡುತ್ತೆ, ಯಾವ ರೀತಿಯಾದಂತ ಪರಿಣಾಮ ಆಗ್ಬೋದು, ಏನಾಗ್ಬೋದು ಅನ್ನೋದ್ರ ಬಗ್ಗೆನೂ ಸಹ ವರದಿಯನ್ನ ಸಲ್ಲಿಸುತ್ತೆ ಪರಿಸರ ಇಲಾಖೆ ಮತ್ತು ಅರಣ್ಯ ಇಲಾಖೆ. ಹಾಗಾಗಿ ಈ ಬಯೋಡೈವರ್ಸಿಟಿ ಹಾಟ್ಸ್ಪಾಟ್ ನಲ್ಲಿ ಈ ತರದ ಒಂದು ಬೃಹತ್ ಕಾಮಗಾರಿನ ಕೈಗೊಳ್ಳಬೇಕಾದ್ರೆ ಪರಿಸರ ಮತ್ತು ಅರಣ್ಯ ಇಲಾಖೆ ಅನುಮತಿ ಅತ್ಯಂತ ಅಗತ್ಯ ಆಗಿರುತ್ತೆ. ಅದನ್ನ ಇಲ್ದೇನೆ ಯಾವ ಯೋಜನೆಗಳು ಸಹ ಕಾರ್ಯರೂಪಕ್ಕೆ ಬರೋದಾಗ್ಲಿ ಮುಂದೆ ಸಾಗೋದಾಗ್ಲಿ ಆಗೋದೇ ಇಲ್ಲ. ಹಾಗಾಗಿ ಪರಿಸರ ಇಲಾಖೆ ಈ ಬಗ್ಗೆ ಅಧ್ಯಯನ ಮಾಡಿ ಒಂದು ವರದಿಯನ್ನು ಕೊಡ್ಬೇಕಾಗುತ್ತೆ. ಒಂದು ವಿಸ್ತೃತ ಯೋಜನಾ ವರದಿ ಅಂತಂದ್ರೆ ಆ ರಸ್ತೆ ಯಾವ ರೀತಿ ನಿರ್ಮಾಣ ಆಗ್ಬೇಕು, ಏನಾಗಬೇಕು ಅನ್ನೋದ್ರ ಜೊತೆಗೆ ಈ ಎಲ್ಲಾ ವರದಿಗಳು ಸಹ ಬೇಕಾಗುತ್ತೆ ಅರಣ್ಯ ಇಲಾಖೆ ಮತ್ತೆ ಪರಿಸರ ಇಲಾಖೆ. ಈ ನಿಟ್ಟಿನಲ್ಲಿ ಪರಿಸರ ಇಲಾಖೆ ಯಾವ ತರದ ವರದಿಯನ್ನು ಕೊಡುತ್ತೆ, ಪರಿಸರವಾದಿಗಳ ಕೂಗಿಗೆ ಬೆಲೆ ಕೊಡುತ್ತಾ, ಅಥವಾ ಏನು ಈ ರಸ್ತೆಯನ್ನ agumbe ಘಾಟಿ ರಸ್ತೆಯನ್ನ ಬಳಸ್ತಕ್ಕಂತ ಸಾವಿರಾರು ಪ್ರಯಾಣಿಕರೇನಿದ್ದಾರೆ, ಲಕ್ಷಾಂತರ ಆ ಕಡೆ ಈ ಕಡೆ ಘಟ್ಟದ ಮೇಲೆ ಮತ್ತೆ ಘಟ್ಟದ ಕೆಳಗೆ ಇರ್ತಕ್ಕಂತ ಸಾವಿರಾರು ಲಕ್ಷಾಂತರ ನಿವಾಸಿಗಳೇನಿದ್ದಾರೆ, ಅವರಿಗೆ ಅನುಕೂಲವಾದ ನಿಟ್ಟಿನಲ್ಲಿ ಯಾವ ರೀತಿಯಾದ ಕ್ರಮಗಳನ್ನ ತೆಗೆದುಕೊಳ್ಳುತ್ತೆ, ವರದಿಯನ್ನ ಕೊಡುತ್ತೆ ಅನ್ನೋದನ್ನ ನೋಡ್ಬೇಕಾಗಿದೆ. ಆದ್ರೆ ಪರಿಸರ ಇಲಾಖೆ ವರದಿ ಮಾತ್ರ ಅತ್ಯಂತ ಮುಖ್ಯ ಆಗಿರುತ್ತೆ ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.